ಎಲ್ರಿಗೂ ನಮಸ್ಕಾರ. Smaya Kalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ 16 ಸೋಮವಾರದ ವ್ರತದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಕಂಕಣ ಕೂಡಿ ಬಂದಿಲ್ಲ, ಮತ್ತು ಸಂತಾನ ಫಲಕ್ಕಾಗಿ ಹಣಕಾಸಿನ ತೊಂದರೆ ಇದ್ದರೆ, ಮತ್ತು ಇನ್ನೂ ಏನೇನು ಸಮಸ್ಯೆಗಳಿದ್ದರೂ ಕೂಡ ಅದು ಕಠಿಣವಾದ ಸಮಸ್ಯೆಗಳಿದ್ದಾಗ ಈ ಒಂದು ವ್ರತ ಮಾಡೋದ್ರಿಂದ ಖಂಡಿತವಾಗ್ಲೂ ಅದು ನೆರವೇರುತ್ತೆ. ಬನ್ನಿ ಇವಾಗ 16 ಸೋಮವಾರದ ವ್ರತನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಈ ವ್ರತಕ್ಕೆ ಮುಖ್ಯವಾಗಿ ಉಪವಾಸ ಇರಲೇಬೇಕು. ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಹುತ್ತದ ಪೂಜೆನ ಮಾಡಿ ಹುತ್ತದ ಮಣ್ಣನ್ನು ತಂದು ಶಿವಲಿಂಗವನ್ನು ಮಾಡಬೇಕು. ಅಕಸ್ಮಾತ್ ನಮಗೆ ಆಗಿಲ್ಲ ಅಂದಾಗ ಒಂದು ದಿನ ಮಡಿಯಿಂದ ಉಪವಾಸದಿಂದ ಹೋಗ್ಬಿಟ್ಟು ಹುತ್ತದ ಮಣ್ಣನ್ನು ತಂದು 16 ವಾರನೂ ಕೂಡ ಅದನ್ನು ಇಟ್ಕೊಂಡು ನೀವು ಲಿಂಗನ ಮಾಡ್ಕೋಬೋದು. ಇನ್ನು ಎರಡನೇದಾಗಿ ಉಪ್ಪನ್ನು ಮುಟ್ಟಬಾರ್ದು. ಯಾವುದೇ ಕಾರಣಕ್ಕೂ ಉಪ್ಪನ್ನು ಮಾತ್ರ ಮುಟ್ಟಲೇಬಾರ್ದು. ಇನ್ನು ಮೂರನೇದಾಗಿ ಮರ, ಪೊರ್ಕೆ, ಚಾಪೆ, ಹಾಸಿಗೆ, ಮಂಚ, ದಿವಾನಿ, ಸೋಫಾ ಇವೆಲ್ಲವನ್ನು ಕೂಡ ನೀವು ಮುಟ್ಟಲೇಬಾರ್ದು. ನೀವು ತುಂಬ ಮಡಿಯಿಂದ ಚಾಪೆನ ತೊಳೆದು ಬೆಡ್ಶೀಟ್ನ ಒಗೆದುಬಿಟ್ಟು, ಇನ್ನೊಂದು ಒತ್ಕೊಳ್ಳೋದಕ್ಕೂ ಕೂಡ ಬೆಡ್ಶೀಟ್ನ ಒಗೆದುಬಿಟ್ಟು ರಾತ್ರಿ ದೇವರ ಮನೆಯ ಮುಂದೆನೇ ಮಲ್ಕೋಬೇಕು. ಇದು ಮೂರನೇ ನಿಯಮ. ತುಂಬ ಕಟ್ಟುನಿಟ್ಟಾಗಿ ಮಾಡುವ ವ್ರತ ಇದು. ತುಂಬ ಕಷ್ಟದ ವ್ರತನೂ ಕೂಡ. ತುಂಬ ಕಷ್ಟ ಅಂದರೆ ಕಷ್ಟನೇ, ತುಂಬ ಈಸಿ ಅಂದರೆ ಈಸಿನೇ. ನಾವು ಹೇಗೆ ತೊಗೊತೀವೋ ಭಕ್ತಿಯಿಂದ ಆ ರೀತಿ ಮಾಡ್ಕೋಬೋದು. ಇವಾಗ ನಾವು ಸಂಕಷ್ಟಹರ ಚತುರ್ಥಿನೂ ಕೂಡ ಅಷ್ಟೇ, ಬೆಳಗ್ಗೆಯಿಂದ ಉಪವಾಸ ಮಾಡಿ ಸಂಜೆಗೆ ಪೂಜೆ ಮಾಡಿ ಆಮೇಲೆ ಚಂದ್ರನ ನೋಡಿ ಪೂರ್ಣ ಮಾಡ್ತೀವಿ. ಆಮೇಲೆ ಚಪಾತಿನೋ ಉಪ್ಪಿಟ್ಟು ಆ ಥರ ಏನಾದರೂ ತಿಂತೀವಿ ಅಲ್ವಾ? ಆದರೆ ಈ 16 ಸೋಮವಾರ ವ್ರತಕ್ಕೆ ಮಾತ್ರ ಗೋಧಿಯಿಂದ ಮಾಡಿದ ಪದಾರ್ಥ, ಬೆಲ್ಲ, ತುಪ್ಪ ಈ ಮೂರನ್ನು ಸೇರಿಸಿ ಮಾಡಿದ ಆಹಾರನೇ ತಗೋಬೇಕು. ಮೂರನ್ನು ಬೆರೆಸಿ, ಅಂದರೆ ಗೋಧಿ ಹಿಟ್ಟನ್ನು ಹುರಿದ್ಬಿಟ್ಟು ಬೆಲ್ಲ ತುಪ್ಪ ಹಾಕಿ 3 ಉಂಡೆನ ಮಾಡಬೇಕು. ಒಂದು ದೇವರ ನೈವೇದ್ಯಕ್ಕೆ ಇಡಬೇಕು, ಆಮೇಲೆ ಅದನ್ನು ಹಸುಗೆ ಕೊಡಬೇಕು. ಇನ್ನು ಎರಡನೇ ಗೋಧಿ ಉಂಡೆನ ಯಾರು ಪೂಜೆ ಮಾಡ್ತೀರೋ ಅವರು ಅದನ್ನು ತಿನ್ನಬೇಕು. ಯಾರಿಗೂ ಕೂಡ ಕೊಡಬಾರ್ದು, ಹಾಗೆ ಅದನ್ನು ಉಳಿಸ್ಲೂಬಾರ್ದು, ಪೂರ್ತಿಯಾಗಿ ತಿಂದು ಖಾಲಿ ಮಾಡಬೇಕು. ಇನ್ನು ಮೂರನೇ ಗೋಧಿ ಉಂಡೆನ ಮನೆಯವರೆಲ್ಲ ಪ್ರಸಾದವಾಗಿ ತಿನ್ಬೋದು. ಇನ್ ಕೇಸ್ ನಿಮ್ಮ ಮನೆಗೆ ಯಾರಾದರೂ ನೆಂಟರು ಬಂದರು, ಇನ್ನೂ ಯಾರಾದರೂ ಬಂದರು ಅಂದ್ಕೊಳ್ಳಿ, ಅವ್ರಿಗೂ ಕೂಡ ಪ್ರಸಾದದ ರೀತಿಲಿ ಕೊಡ್ಬೋದು. ಈ ಥರ ಪೂಜೆಗೆ ರೆಡಿ ಮಾಡ್ಕೋಬೇಕು. ಮೊದಲನೇ ವಾರ, ಎರಡನೇ ವಾರ ಸ್ವಲ್ಪ ಕಠಿಣವಾಗಿರುತ್ತೆ ಈ ಪೂಜೆನ ಮಾಡೋದು. ಆಮೇಲೆ ನಿಮಗೆ ತುಂಬ ಈಸಿ ಆಗಿಬಿಡುತ್ತೆ. ಅಂದರೆ ಮೂರನೇ ವಾರ, ನಾಲ್ಕನೇ ವಾರಕ್ಕೆಲ್ಲ ನಿಮಗೆ ಈಸಿಯಾಗಿ ಹೋಗುತ್ತೆ. ಇವಾಗ ಲಿಂಗನ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಬೆಳಗ್ಗೆ ಮಡಿಯಿಂದ ಸ್ನಾನ ಮಾಡಿ ಉಪವಾಸ ಇದ್ದು ಹುತ್ತಕ್ಕೆ ಹೋಗ್ಬಿಟ್ಟು ನಾಗರಾಜನನ್ನ ಅನುಮತಿನ ಪಡಿಬೇಕು.
ನಾನು 16 ಸೋಮವಾರ ವ್ರತ ಮಾಡ್ತಾ ಇದ್ದೀನಪ್ಪ, ಅದಕ್ಕೋಸ್ಕರ ನಿನ್ನ ಹುತ್ತದ ಮಣ್ಣನ್ನು ತೊಗೊಂಡು ಹೋಗೋದಕ್ಕೆ ಬಂದಿದ್ದೀನಿ. ಈ ವ್ರತನ ಸಂಪೂರ್ಣವಾಗಿ ಯಶಸ್ಸು ಸಿಗೋ ಥರ ಮಾಡು, ಅದಕ್ಕೆ ನನಗೆ ನಿನ್ನ ಅನುಮತಿ ಕೊಡು, ಈ ಮಣ್ಣನ್ನು ನಾನು ತೊಗೊಂಡು ಹೋಗೋದಕ್ಕೆ ಅಂತ ಹೇಳಿ ನಾಗಪ್ಪನ ಅನುಮತಿನ ಪಡೆದು ಮಣ್ಣನ್ನು ತರಬೇಕು. ಮನೆಗೆ ತಂದ ಮಣ್ಣನ್ನು ಕುಟ್ಬಿಟ್ಟು ಪುಡಿ ಮಾಡಿ ಅದನ್ನು ಆಯ್ದು, ಅಂದರೆ ಅದರಲ್ಲಿ ಕಲ್ಲು ಕಸ ಆ ಥರ ಏನಾದರೂ ಇದ್ದರೆ ಅದನ್ನು ನೀಟಾಗಿ ಮಾಡ್ಕೋಬೇಕು. ಬೇಕಿದ್ದರೆ ಅದನ್ನು ಜರಡಿ ಹಿಡಿಬೋದು. ಇದನ್ನು ಎಳ್ನೀರಲ್ಲಿ ಕಲಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಸಾಧ್ಯ ಆಗಲ್ಲ ಅನ್ನೋರು ಶುದ್ಧವಾದ ನೀರಿನಿಂದ ಕೂಡ ಕಲಿಸ್ಕೋಬೋದು. ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ. ಈ ಭೂಮಿ ಒಳಗಡೆ ಇರುವ ಪದರದಿಂದ ಈ ಇರುವೆಗಳು ಮೇಲೆ ತಂದು ಕಟ್ಟೋದು. ಭೂಮಿ ಒಳಗಡೆಯಿಂದ ತಂದಿರುವ ಮಣ್ಣು ಇದು. ಗೊದ್ದಗಳು, ಇರುವೆಗಳು ತಂದು ಕಟ್ಟುವ ಮಣ್ಣು. ಇನ್ನು ಎಳ್ನೀರಲ್ಲಿ ಯಾಕೆ ಕಲಸೋದು ಅಂದರೆ ಅದು ಕಾಯೊಳಗಡೆ ಶುದ್ಧವಾಗಿರುವ ನೀರು ಅಂತ, ಅದಕ್ಕೆ ಅದನ್ನು ಹಾಕಿ ಲಿಂಗ ಮಾಡಿದರೆ ತುಂಬ ಒಳ್ಳೆಯದು. ಇನ್ನು ಓಡಾಡೋ ಜಾಗದಲ್ಲಿ ಮಣ್ಣನ್ನು ತರಬಾರ್ದು, ಶುದ್ಧವಾಗಿರುವ ಹುತ್ತದ ಮಣ್ಣನ್ನೇ ತರಬೇಕು. 3 ಭಾಗ ಮಾಡ್ಕೊಳ್ಳಿ. ಒಂದು ದೊಡ್ಡದು, ಎರಡನೇದು ಅದಕ್ಕಿಂತ ಸ್ವಲ್ಪ ಚಿಕ್ಕದು, ಮೂರನೇದು ಎರಡನೇದಕ್ಕಿಂತ ಸ್ವಲ್ಪ ಚಿಕ್ಕದು. ಈ ಥರ 3 ಭಾಗ ಮಾಡ್ಕೊಳ್ಳಿ. ಈ ಮಧ್ಯದ ಉಂಡೆನ ತಳಕ್ಕೆ ಹಾಕಬೇಕು. ಆಮೇಲೆ ಇನ್ನೊಂದು ಚಿಕ್ಕದು ಪೀಠ ಥರ ಮಾಡ್ಕೋಬೇಕು. ನಂತರ ದೊಡ್ಡ ಮಣ್ಣಿನ ಉಂಡೆನ ಅದ್ರ ಮೇಲೆ ಇಡಬೇಕು. ಇದಕ್ಕೆ ಲಿಂಗ ಥರ ಮಾಡಿ ಆಕಾರ ಕೊಡಿ. ಸ್ವಲ್ಪ ಮಣ್ಣನ್ನು ತುದಿಗೆ ಸಪೋರ್ಟಾಗಿ ಕೊಡಬೇಕು ಮಧ್ಯದ ಪೀಠಕ್ಕೆ, ಇಲ್ಲ ಅಂದರೆ ಅದು ಜಗ್ಬಿಡುತ್ತೆ. ಕೆಳಗಡೆಯಿಂದ ಕೊಟ್ಟರೆ ಮಣ್ಣನ್ನು ಅದು ಜಗ್ಗೋದಿಲ್ಲ. ಅಂದರೆ ಅಭಿಷೇಕದ ನೀರು ಹೋಗೋ ಥರ ನೀವು ಪೀಠನ ಮಾಡ್ಕೋಬೇಕು. ನೀವು ಲಿಂಗನ ನೋಡೇ ಇರ್ತೀರ ಅಲ್ವಾ, ಈ ರೀತಿಯೇ ನೀವು ಮಾಡ್ಕೋಬೇಕು ಅಷ್ಟೇ. ಒಂದು ತಾಮ್ರದ ತಟ್ಟೆಗೆ ಲಿಂಗನ ಇಟ್ಕೋಬೇಕು. ಇವಾಗ ನೈವೇದ್ಯಕ್ಕೆ ಗೋಧಿ ಉಂಡೆಗಳನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ಒಂದು ಕಪ್ ಗೋಧಿ ಹಿಟ್ಟಿಗೆ ಅದರ ಅರ್ಧದಷ್ಟು ಬೆಲ್ಲ ತಗೋಬೇಕು. ಏಲಕ್ಕಿ ಪುಡಿ ಇಟ್ಕೊಳ್ಳಿ. ಇವಾಗ ಗೋಧಿ ಹಿಟ್ಟನ್ನು ತುಪ್ಪದಲ್ಲಿ ಹುರ್ಕೋಬೇಕು. 3 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಗೋಧಿ ಹಿಟ್ಟು ಗಮ್ ಅನ್ನೋ ರೀತಿಲಿ ಬರೋವರೆಗೂ ಹುರ್ಕೋಬೇಕು. ಇವಾಗ ಇದನ್ನು ಹುರ್ಕೋಬೇಕಾದ್ರೆ ಅಷ್ಟೇ, ಉಪ್ಪನ್ನು ಯೂಸ್ ಮಾಡಿರೋ ಅಂಥ ಆಹಾರ ಪದಾರ್ಥ ಮಾಡಿರೋ ಪಾತ್ರೆಯಲ್ಲಿ ಅಥವಾ ಬಾಣಲಿನಲ್ಲಿ ಉರಿಲೇಬಾರ್ದು. ಇದನ್ನು ನೀವು ಗಮನದಲ್ಲಿ ಇಟ್ಕೋಬೇಕು. ಅಕಸ್ಮಾತ್ ಏನಾದರೂ ಬೈ ಮಿಸ್ಟೇಕ್ ಆಗಿ ಅಥವಾ ಮರ್ತೋಗ್ಬಿಟ್ಟು ಉಪ್ಪನ್ನು ಮುಟ್ಟಿದ್ರೆ ಮತ್ತೆ ಸ್ನಾನ ಮಾಡಿ ಮಾಡಬೇಕಾಗುತ್ತೆ. ಅಕಸ್ಮಾತ್ ನಾವು ಇದನ್ನು ಉರಿಬೇಕಾದ್ರೆ ಕೆಳಗೆ ಏನಾದರೂ ಬಿದ್ದರೆ ಅದನ್ನು ಬಿಸಾಕಬೇಕು. ಆದರೆ ಅದನ್ನು ಮತ್ತೆ ಪಾತ್ರೆ ಒಳಗಡೆ ಹಾಕೊಳ್ಳೋದಕ್ಕೆ ಹೋಗಬಾರ್ದು. ಒಂದು ಪಾತ್ರೆಗೆ ಬೆಲ್ಲದ ಪುಡಿ ಹಾಕಿ ನೀರು ಹಾಕಿ ಸ್ವಲ್ಪ ಪಾಕ ತೆಗೀರಿ. ಪಾಕ ಅಂದರೆ ಗಟ್ಟಿ ಪಾಕ ಅಲ್ಲ, ಬೆಲ್ಲ ಕರಗಿದ್ರೆ ಸಾಕು. ನಂತರ ಇದಕ್ಕೆ ಏಲಕ್ಕಿ ಪುಡಿ ಹಾಕಿ ಪಾಕ ಎಷ್ಟಿದೆಯೋ ಅಷ್ಟಕ್ಕೆ ಗೋಧಿ ಹಿಟ್ಟನ್ನು ಹಾಕಿಬಿಟ್ಟು ಕಲಸ್ಬಿಟ್ಟು ಉಂಡೆಗಳಾಗಿ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ 3 ಉಂಡೆಗಳನ್ನ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಅಂದರೆ 3 ಗೋಧಿ ಉಂಡೆಗಳನ್ನು ರೆಡಿ ಮಾಡಿ ಇಟ್ಕೋಬೇಕು ನೈವೇದ್ಯಕ್ಕೆ.
ನಾವು ಈಶ್ವರನ ಎಲ್ಲಿ ಕೂರಿಸ್ತೀವೋ ಅಲ್ಲಿ ಓಂ ಅಂತ ಬರಿಬೇಕು. ಅಂದರೆ ಓಂ ಅಂತ ರಂಗೋಲಿ ಹಾಕೊಳ್ಳಿ. ಆದರೆ ಅಕ್ಕಿ ಹಿಟ್ಟಿನಿಂದ ಬಿಡಿ ರಂಗೋಲಿನ. ಒಂದು ಮಣೆ ಮೇಲೆ ಶಿವನ ಫೋಟೋ ಇಡಿ, ಅದರ ಅಕ್ಕಪಕ್ಕ ತುಪ್ಪದ ದೀಪನ ಇಡಬೇಕು. ಮಧ್ಯಕ್ಕೆ ಅಂದರೆ ಫೋಟೋ ಮುಂದೆ ಲಿಂಗನ ಇಡಿ. ಒಂದು ತಾಮ್ರದ ತಟ್ಟೆನಲ್ಲಿ ಲಿಂಗವನ್ನು ಇಡಬೇಕು. ಇನ್ನು ನೈವೇದ್ಯಕ್ಕೆ ಹಣ್ಣುಗಳು ಮತ್ತು ಮಾಡಿಟ್ಟಿರುವ ಗೋಧಿ ಹಿಟ್ಟಿನ ಉಂಡೆಗಳು ಇಡಿ. ಎಲೆ, ಅಡಿಕೆ, ದಕ್ಷಿಣೆ, ತೆಂಗಿನಕಾಯಿ, ಗಂಧ, ವಿಭೂತಿ, ಅರಿಶಿನ, ಕುಂಕುಮ, ಅಕ್ಷತೆ, ಗೆಜ್ಜೆ ವಸ್ತ್ರ, ಅಂಗದಾರ, ರುದ್ರಾಕ್ಷಿ ಮಾಲೆ ಇಷ್ಟನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಆಮೇಲೆ 16 ಸೋಮವಾರದ ಕಥೆಯ ಬುಕ್ನ ಇಟ್ಕೊಳ್ಳಿ. ಇವಾಗ ಊದ್ಗಡ್ಡಿಯಿಂದ ತುಪ್ಪದ ದೀಪನ ಹಚ್ಕೊಳ್ಳೋಣ. ಊದ್ಗಡ್ಡಿಗೂ ಕೂಡ ಅರಿಶಿನ, ಕುಂಕುಮ, ಹೂವು ಇಟ್ಕೊಂಡ್ಬಿಟ್ಟು ದೀಪ ಹಚ್ಚಿ, ನಂತರ ಗಣೇಶನ ಪ್ರಾರ್ಥನೆ ಮಾಡಿ, ನಂತರ ಶಿವನಿಗೆ ಪೂಜೆ ಮಾಡಿ ಓಂ ನಮಃ ಶಿವಾಯ ಅಂತ ಹೇಳ್ತಾನೆ ಇರಿ. ಇವಾಗ ಲಿಂಗಕ್ಕೆ ಗಂಧ, ವಿಭೂತಿ ಇಟ್ಟು ನಂತರ ಪಂಚಾಮೃತ ಅಭಿಷೇಕನ ಮಾಡ್ಕೋಬೇಕು. ಅದು ಬಿಲ್ಪತ್ರೆನ ತೊಗೊಂಬಿಟ್ಟು ಅದರಲ್ಲಿ ಮಾಡ್ಕೊಳ್ಳಿ. ಪಂಚಾಮೃತ ಅಭಿಷೇಕ ಸಮರ್ಪಯಾಮಿ ಅಂತ 3 ಬಾರಿ ಹೇಳಿ ಬಿಲ್ಪತ್ರೆಯಿಂದ ಅಭಿಷೇಕವನ್ನು ಪಂಚಾಮೃತದಲ್ಲಿ ಮಾಡ್ಕೊಳ್ಳಿ. ಇನ್ನು ಶಿವ ಪಾರ್ವತಿ ಫೋಟೋ ಇದ್ದರೂ ಕೂಡ ಅದು ಕೂಡ ಇಟ್ಕೊಳ್ಳಿ. ಬಿಲ್ಪತ್ರೆನ ಬಿಡಿಸಿ ಹಿಂದೆ ಗಂಟು ಇರುತ್ತೆ, ಅದನ್ನು ತೆಗೆದುಬಿಟ್ಟು ಉಪಯೋಗಿಸ್ಕೋಬೇಕು. ಕಡ್ಡಿಯಿಂದ ದಳನ ಕಿತ್ತಿ ದಳದಲ್ಲಿ ಗಂಟು ಇರುತ್ತೆ, ಅದನ್ನು ಕೂಡ ತೆಗೆದಾಕಬೇಕು. ನಂತರ ಶಿವನ ಲಿಂಗಕ್ಕೆ ಶುದ್ಧವಾದ ನೀರಿನಿಂದ ಅಭಿಷೇಕವನ್ನು ಮಾಡಿ ಆ ನೀರನ್ನು ತೆಗೆದು ನಂತರ ಅದೇ ತಟ್ಟೆನ ಒರೆಸ್ಬಿಟ್ಟು ಮತ್ತೆ ಆ ಲಿಂಗನ ಇಟ್ಟು ಅರಿಶಿನ, ಗಂಧ, ಕುಂಕುಮ ಇಟ್ಟು ಬಿಲ್ಪತ್ರೆಯಿಂದ ಅಲಂಕಾರ ಮಾಡಿ ಮತ್ತು ಗೆಜ್ಜೆ ವಸ್ತ್ರನ ಹಾಕಿ. ನಂತರ ತೆಂಗಿನಕಾಯಿನ ಮನಸ್ಸಿನಲ್ಲೇ ಏನು ಕೋರಿಕೆ ಇದೆ ಅದನ್ನು ಹೇಳ್ಕೊಂಬಿಟ್ಟು ಪ್ರಾರ್ಥನೆ ಮಾಡಿ ಶಿವಲಿಂಗಕ್ಕೆ ತೋರಿಸ್ಬಿಟ್ಟು ನಂತರ ಬಲಭಾಗದಲ್ಲಿ ಅದನ್ನು ಇಡಬೇಕು. ನಂತರ ಸಂಕಲ್ಪ ಮಾಡ್ಕೊಳ್ಳಿ. ಹೂ ಅಕ್ಷತೆನ ಕೈಯಲ್ಲಿ ಇಟ್ಕೊಂಡು ಮನಸ್ಸಿನಲ್ಲಿ ಏನಿದೆ ಆ ಬೇಡಿಕೆಯನ್ನು ಹೇಳ್ಕೊಂಡು ಫೋಟೋ ಮುಂದೆ ಅಥವಾ ಲಿಂಗದ ಮುಂದೆ ಹಾಕಿ. ಆಮೇಲೆ ಶಿವನ ಅಷ್ಟೋತ್ತರ, ಶಿವನ ಸಹಸ್ರನಾಮವನ್ನು ಹೇಳ್ಕೊಳ್ಳಿ. ಶಿವನ ಅಷ್ಟೋತ್ತರವನ್ನು ಬಿಲ್ಪತ್ರೆಯಿಂದ ಅರ್ಚನೆಯನ್ನು ಮಾಡ್ಕೊಳ್ಳಿ. ಇವಾಗ ಅಂಗದಾರನ ಹಾಕಿ, ನಂತರ ಶಿವನ ಸಹಸ್ರನಾಮವನ್ನು ಓದ್ಕೊಳ್ಳಿ. ಆಮೇಲೆ 16 ಸೋಮವಾರದ ಕಥೆಯಲ್ಲಿ ಬುಕ್ಕು ಪೂರ್ತಿ ಓದಬೇಕಾಗುತ್ತೆ. ನಂತರ ಮಂಗಳಾರತಿ ಮಾಡ್ಕೊಳ್ಳಿ. ಆಮೇಲೆ ಕಾಯಿ ಒಡೆದ್ಬಿಟ್ಟು ಇಡಿ. ನಂತರ ನೈವೇದ್ಯ ಮಾಡಿ. ಒಂದು ಹೂನ ನೀರಿನಲ್ಲಿ ಅದ್ಕೊಂಬಿಟ್ಟು ನೈವೇದ್ಯಕ್ಕೆಲ್ಲ ಪ್ರೋಕ್ಷಣೆ ಮಾಡಿ ದೇವರ ಮುಂದೆ ಹಾಕಿ. ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಿಬಿಟ್ಟು ದೇವರ ಮುಂದೆ ಹಾಕಬೇಕಾಗುತ್ತೆ. 3 ಗೋಧಿ ಉಂಡೆನ ಇಟ್ಟಿರ್ತೀವಿ. ಅದು ಒಂದು ಗೋಧಿ ಉಂಡೆ ದೇವರಿಗೆ ಅಂದರೆ ಪೂಜೆ ಆದಮೇಲೆ ಹಸುಗೆ ಕೊಡಬೇಕು. ಎರಡನೇ ಗೋಧಿ ಉಂಡೆನ ಯಾರು ವ್ರತ ಮಾಡಿರ್ತಾರೋ ಅವರು ಮಾತ್ರ ತಿನ್ನಬೇಕು, ಬೇರೆ ಯಾರಿಗೂ ಕೊಡಬಾರ್ದು ಮತ್ತು ಬಿಸಾಕಬಾರ್ದು. ಅವರೇ ಪೂರ್ತಿಯಾಗಿ ತಿಂದು ಖಾಲಿ ಮಾಡಬೇಕು ಮತ್ತು ಅದನ್ನು ಉಳಿಸ್ಲೂಬಾರ್ದು. ಮೂರನೇ ಗೋಧಿ ಉಂಡೆನ ಮನೆಯವ್ರಿಗೆಲ್ಲ ಪ್ರಸಾದವಾಗಿ ಕೊಡಬೇಕು. ಇದನ್ನು ಗಮನದಲ್ಲಿ ಇಟ್ಕೋಬೇಕು. ಪೂಜೆ ಮಾಡಿರೋರು ಯಾವುದೇ ಕಾರಣಕ್ಕೂ ಮಿಗಿಸ್ಬಾರ್ದು ಮತ್ತು ಬೇರೆಯವ್ರಿಗೂ ಕೊಡಬಾರ್ದು. ಪೂರ್ತಿ ನೀವೇ ತಿಂದು ಖಾಲಿ ಮಾಡಬೇಕು ಒಂದು ಗೋಧಿ ಉಂಡೆ ಪೂರ್ತಿಯಾಗಿ. ಇವಾಗ ಮಂಗಳಾರತಿ ಮಾಡಿ ಮತ್ತು ಹೂನ ನೀರಿನಲ್ಲಿ ಅದ್ದಿ 3 ಬಾರಿ ಕರ್ಪೂರದ ಪ್ಲೇಟಿಗೆ ಪ್ರೋಕ್ಷಣೆ ಮಾಡಿ ಕರ್ಪೂರ ನೀರಾಂಜನಂ ಸಮರ್ಪಯಾಮಿ ಅಂತ ಹೇಳಿ ದೇವರ ಮುಂದೆ ಹಾಕಬೇಕು. ಹಸುವಿಗೆ ಒಂದು ತಟ್ಟೆನಲ್ಲಿ ಅರಿಶಿನ, ಕುಂಕುಮ, ಹೂವು, ಗೋಧಿ ಉಂಡೆ ಮತ್ತು ಸ್ವಲ್ಪ ಹಣ್ಣುಗಳು ತೊಗೊಂಡು ಹೋಗ್ಬಿಟ್ಟು ಹಸುವಿಗೆ ಅರಿಶಿನ ಕುಂಕುಮ ಇಡಿ. ಹಿಂದೆ ಬಾಲಕ್ಕೂ ಕೂಡ ಮುಂದೆ ಮುಖಕ್ಕೂ ಕೂಡ ನಿಮಗೆ ಸಾಧ್ಯವಾದರೆ ಇಡಿ. ನಂತರ ಹಸುವಿಗೆ ತಿನ್ನಿಸಿ. ಬರೋ ಮುಂಚೆ ಹಿಂದೆ ಬಾಲಕ್ಕೆ ಕೈ ಮುಗಿದ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಹಸುವಿನ ಪೂಜೆ ಆದಮೇಲೆ ನಾವು ಮನೆಗೆ ಬಂದು ಪ್ರಸಾದನ ತಿನ್ನಬೇಕು. ನಂತರ ಮನೆಯವ್ರಿಗೆ ಅಂತ ಇಟ್ಟಿರೋ ಪ್ರಸಾದನ ಎಲ್ರಿಗೂ ಹಂಚಿ ಕೆಂಪಾರತಿ ಮಾಡಿ ದೇವರಿಗೆ ತೋರಿಸ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ನಂತರ ದೇವರನ್ನು ಕದಲಿಸ್ಬೇಕು ಬಲಗಡೆಯಿಂದ. ಒಂದೇ ಸಲ ಪೂಜೆ ಮಾಡೋದು ಆ ದಿನ, ಅದಕ್ಕೋಸ್ಕರನೇ ಅದಕ್ಕೇ ಸ್ವಲ್ಪ ಹೊತ್ತು ಬಿಟ್ಟು ಕದಲಿಸ್ಬಿಡ್ಬೇಕು. ಇನ್ನು ರಾತ್ರಿ ಮಲಗುವಾಗ 3 ಎಳೆ ಸಪ್ಪೆ ದಾರನ ದೇವರ ಹತ್ತಿರ ಹಾಕಿ. ದಾರದ ಹುಂಡೆ ಏನಿದೆ ಅದನ್ನು ನಾವು ಮಲಗುವ ಜಾಗದಲ್ಲಿ ಇಟ್ಕೊಂಡು ಮಲ್ಕೋಬೇಕು. ಮಡಿ ಚಾಪೆ, ಮಡಿ ಬೆಡ್ಶೀಟು ಹಾಕ್ಕೊಂಡ್ಬಿಟ್ಟು ಮಲಗಬೇಕು. ಇದಿಷ್ಟು 16 ಸೋಮವಾರದ ವ್ರತ ಮಾಡುವ ವಿಧಾನ. ಈ ವ್ರತ ಬರೀ ಸೋಮವಾರದಂದು, ಅದು 16 ಸೋಮವಾರ ಮಾಡುವಂಥ ವ್ರತ. ಆದರೆ ಈ ವ್ರತ ಮಾಡೋರು ಯಾವುದೇ ಕಾರಣಕ್ಕೂ ನಾನ್ ವೆಜ್ಜನ್ನು ತಿನ್ನಲೇಬಾರದು. ಮನೇಲೂ ಆ ದಿನ ಮಾಡದೇ ಇದ್ರೇ ಒಳ್ಳೆಯದು. ನಾರ್ಮಲಾಗಿ ಸೋಮವಾರ ಯಾರೂ ನಾನ್ ವೆಜ್ ತಿನ್ನೋದಿಲ್ಲ, ಸೊ ನೀವು ವ್ರತನ ಮಾಡ್ಬೋದು. ಶ್ರಾವಣ, ಕಾರ್ತಿಕ ಮಾಸ, ಮಾರ್ಗಶಿರ ಮಾಸ, ಚೈತ್ರ ಮಾಸ, ವೈಶಾಖ ಮಾಸದಲ್ಲಿ ಮಾಡ್ಬೋದು ಈ ವ್ರತವನ್ನು. ಇನ್ನು ಈ ವ್ರತದಲ್ಲಿ ಪೂಜೆ ಮಾಡಿರೋರು ಅಂದರೆ ವ್ರತ ಮಾಡಿರೋರು ಗೋಧಿ ಹುಂಡಿಯ ಪ್ರಸಾದ ಬಿಟ್ಟರೆ ಆ ದಿನ ಬೇರೆ ಏನೂ ಕೂಡ ತಿನ್ನೋಂಗಿಲ್ಲ. ಇದು ನೆನಪಿನಲ್ಲಿ ಇಟ್ಕೋಬೇಕಾಗುತ್ತೆ. ಮತ್ತು ಈ ದಿನ 2 ಬಾರಿ ಸ್ನಾನ ಮಾಡಬೇಕಾಗುತ್ತೆ. ಬೆಳಗ್ಗೆ ಒಂದ್ಸಲಿ ಮಾಡಿ ಎಲ್ಲ ಕೆಲಸಗಳನ್ನು ಮಾಡಿರ್ತೀರ, ನಂತರ ಸಂಜೆಗೆ ಮತ್ತೆ ಸ್ನಾನ ಮಾಡಬೇಕು. ಆಸ್ತಿಗೋಸ್ಕರ, ಮಕ್ಕಳಿಗೋಸ್ಕರ, ಇಲ್ಲ ಮದುವೆಗೋಸ್ಕರ, ಇಲ್ಲ ಸಾಲ ಮಾಡಿದರೆ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಈ ವ್ರತನ ಮಾಡ್ಬೋದು. ಈ 16 ಸೋಮವಾರ ಕಟ್ಟುನಿಟ್ಟಾಗಿ ಮಾಡಿದರೆ ನಿಮ್ಮ ವ್ರತ ಮುಗಿಯೋದೊಳಗಡೆನೆ ರಿಸಲ್ಟ್ ಸಿಗುತ್ತೆ. ತುಂಬೆ ಹೂವು, ಬಿಲ್ಪತ್ರೆ, ಎಕ್ಕದ ಹೂವು ಇಟ್ಟರೆ ತುಂಬಾ ಒಳ್ಳೆಯದು. ಇವಾಗ 16 ಸೋಮವಾರ ವ್ರತ ಆಯಿತು. 17ನೇ ಸೋಮವಾರ ಮನೆಗೆ ಅರ್ಚಕರನ್ನು ಕರೆದ್ಬಿಟ್ಟು ಉದ್ಯಾಪನೆ ಮಾಡಬೇಕು. ಅಂದರೆ 16 ಲಿಂಗಗಳಿರುತ್ತಲ್ವ, ಪ್ರತಿ ಸೋಮವಾರನೂ ಕೂಡ ಒಂದೊಂದು ಲಿಂಗವನ್ನು ಮಾಡಿ ಪೂಜೆ ಮಾಡಿರ್ತೀವಿ. ನಂತರ ಈ 16 ಲಿಂಗವನ್ನು ಅಂದರೆ ಪ್ರತಿ ಪೂಜೆ ಆದಮೇಲೆ ಸುರಕ್ಷಿತವಾಗಿ ಆ ಲಿಂಗವನ್ನು ದೇವರ ಮನೆಯಲ್ಲಿ ಎತ್ತಿಡಬೇಕು. ನಂತರ 16 ವಾರ ಆದಮೇಲೆ 17ನೇ ವಾರ ಉದ್ಯಾಪನೆಯನ್ನು ಮಾಡಿಸ್ಬೇಕು. ನೀವು ಸೋಮವಾರನೇ ವಿಸರ್ಜನೆ ಮಾಡಬೇಡಿ, ಏಕೆಂದರೆ ಸೋಮವಾರ ಶಿವನ ವಾರ ಆಗಿರೋದ್ರಿಂದ ಅದಕ್ಕೋಸ್ಕರ ಗುರುವಾರ ವಿಸರ್ಜನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ನೀವು ಗುರುವಾರದ ದಿನ ನದಿಗೆ ತೊಗೊಂಡು ಹೋಗಿ ಅಲ್ಲಿ ಒಂದು ಶುದ್ಧವಾದ ಜಾಗದಲ್ಲಿಟ್ಟು ಪೂಜೆ ಮಾಡಿ ಮತ್ತೆ ನಿಮ್ಮ ಕೋರಿಕೆ ಏನಿದೆ ನೆನೆಸ್ಕೊಂಡ್ಬಿಟ್ಟು ಆ ನದಿಗೆ ಬಿಡಬೇಕು.
ನೀವು ಮಾಡಿರೋ ಪೂಜೆಯ ಹೂಗಳು ಏನಿರುತ್ತೆ ಅದನ್ನು ಕೂಡ ಒಂದು ಕವರ್ನಲ್ಲಿ ಹಾಕಿ ಎತ್ತಿಟ್ಟು ನಂತರ ಕೊನೆಯ ವಾರ ನದಿಗೆ ಬಿಡ್ಬೋದು. ಆದರೆ ಎಲ್ಲಂದ್ರಲ್ಲಿ ಬಿಸಾಕಬಾರ್ದು ಈ ಹೂಗಳನ್ನು. ತುಂಬ ಕಟ್ಟುನಿಟ್ಟಾಗಿ ಮಾಡಬೇಕು ಈ ವ್ರತನ. ಇನ್ನು ಈ ಪೂಜೆಯ ಸಮಯ ಬಂದು ಸಂಜೆ 4 ಗಂಟೆಯಿಂದ ಶುರು ಮಾಡಿ. ಏಕೆಂದರೆ ಪೂಜೆಗೆ ಸಿದ್ಧತೆ ಮಾಡಿಕೊಂಡು ಮಾಡೋ ಅಷ್ಟರಲ್ಲಿ 6 ಗಂಟೆ 6:30 ಆಗೇ ಆಗುತ್ತೆ. ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ಸೋಮವಾರ ವ್ರತ ಮಾಡಿ ಶಿವಲಿಂಗವನ್ನು ಕದಲಿಸಿ ಮಾರನೇ ದಿನ ಮತ್ತೆ ಮಡಿಯಿಂದ ಸ್ನಾನ ಮಾಡಿ ಮಡಿ ಬಟ್ಟೆ ಹಾಕ್ಕೊಂಡು ಮತ್ತೆ ಆರತಿ ಮಾಡಿ ಲಿಂಗವನ್ನು ತೆಗೆದುಬಿಟ್ಟು ಒಂದು ಸುರಕ್ಷಿತ ಜಾಗದಲ್ಲಿ ಇಡಬೇಕು. ಇದು ಅದೇ ದೇವರ ಮನೆಯಲ್ಲೇ ಇಡಬೇಕು. ಇದೇ ಥರ ವ್ರತ 16 ಸೋಮವಾರ ಮಾಡಬೇಕು. 16 ಲಿಂಗವನ್ನು ಮಾಡಬೇಕು. ಹಾಗೆ ವ್ರತ ಮಾಡುವವರು ಆ ದಿನ ಉಪ್ಪನ್ನು ಮುಟ್ಟಲೇಬಾರದು. ಹಾಗೆ ಮುಗಿಯೋವರೆಗೂ ನಾನ್ ವೆಜ್ಜನ್ನು ತಿನ್ನಲೇಬಾರದು. ಇನ್ನು ವ್ರತ ಮಾಡೋರಂತೂ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಇದಿಷ್ಟು ಕೂಡ 16 ಸೋಮವಾರದ ವ್ರತ ಮಾಡುವಂಥದ್ದು. ಇದರಲ್ಲಿ ಏನಾದರೂ ತಪ್ಪಿದರೆ ನನಗೂ ತಿಳಿಸ್ಕೊಡಿ, ನಾನು ಕೂಡ ತಿಳ್ಕೊತೀನಿ. ನನಗೆ ತಿಳಿದ ಮಟ್ಟಿಗೆ ನಾನು ಇದರಲ್ಲಿ ಹೇಳಿದ್ದೀನಿ. ಆಸಕ್ತಿ ಇರೋರು ಈ ವ್ರತನ ಮಾಡಿ. ತುಂಬ ಕಠಿಣವಾದ ಕೆಲಸಗಳು ಇದ್ದರೆ ಈ ವ್ರತನ ಮಾಡಿ, ಖಂಡಿತ ಹಾಗೇ ಆಗುತ್ತೆ. ನಿಮಗೆಲ್ಲರಿಗೂ ಈ ಒಂದು 16 ಸೋಮವಾರದ ವ್ರತ ಮಾಡುವ ವಿಧಾನ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಂ ನಮಃ ಶಿವಾಯ.